ಕಾಂಗ್ರೆಸ್ನಿಂದ Vote Chori ಸಹಿ ಸಂಗ್ರಹ ಅಭಿಯಾನ ನಡೆದಿತ್ತು. ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ DK Shivakumar ಅವರು. 1.12 ಕೋಟಿ ಸಹಿ ಸಂಗ್ರಹ ಮಾಡಲಾಗಿತ್ತು. ಆ ಸಹಿ ಸಂಗ್ರಹ ಮಾಡಿದಂತ ಬಾಕ್ಸ್ ಅನ್ನ ಹಸ್ತಾಂತರ ಮಾಡಿದ್ದಾರೆ DK Shivakumar ಅವರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದ್ದು ಅವರಿಗೆ ಈ ಬಾಕ್ಸ್ ಅನ್ನ ಹಸ್ತಾಂತರ ಮಾಡಿದ್ದಾರೆ. ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರು ಮಾಡಿದಂತ ಅಭಿಯಾನ ಏನಿದೆ, ಸಹಿ ಸಂಗ್ರಹ ಅಭಿಯಾನ, ಆ ಅಭಿಯಾನದಲ್ಲಿ ಸಂಗ್ರಹ ಮಾಡಿದಂತ ಸಹಿಗಳನ್ನ ಹಾಕಿದಂತ ಆ ಬಾಕ್ಸ್ ಏನಿದೆ ಅದನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ DK Shivakumar ಅವರು ಬಾಕ್ಸ್ ಹಸ್ತಾಂತರ ಮಾಡಿದ್ದಾರೆ.
ಇಡೀ ದೇಶದಲ್ಲಿ ಇವತ್ತು ನಡೀತಾ ಇರುವಂತಹ Vote Chori ಇದು ಒಂದು ಆಂದೋಲನ ಇವತ್ತು ಇಡೀ ರಾಷ್ಟ್ರದಲ್ಲಿ ಒಂದು ದೊಡ್ಡ ವಿಷಯವಾಗಿ ಹೊರಹೊಮ್ಮಿದೆ. ಇದನ್ನ ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ರಾಹುಲ್ ಗಾಂಧಿಯವರು ಇದನ್ನ ತಗೊಂಡಂತ ಒಂದು ದೊಡ್ಡ ನಿರ್ಧಾರ ಇದು ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆಯಿತು. ಈ ಒಂದು ಆಂದೋಲನ ಇಡೀ ರಾಷ್ಟ್ರದಲ್ಲಿ ಇವತ್ತು ಎಲೆಕ್ಷನ್ಗೆ ಪ್ರಮುಖವಾದಂತಹ ಅಂಶವಾಗಿ ಪರಿವರ್ತನೆ ಆಗಿರೋದು ನಿಜವಾಗ್ಲೂ ಕೂಡ ಒಂದು ಜನಗಳಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಲಿಕ್ಕೆ ಒಂದು ದೊಡ್ಡ ಆಂದೋಲನ ಆಯಿತು. ಅದಕ್ಕೆ ನಾವು ಕಾರಣಭೂತರಾದಂತ ನಮ್ಮ ಎಐಸಿಸಿ ಅಧ್ಯಕ್ಷರಾದಂತ ಗೌರವಾನ್ವಿತ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರಿಗೆ ನಾವು ಧನ್ಯವಾದ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಅವರು ಕೊಟ್ಟಂತ ಕರೆಯ ಮೇರೆಗೆ ಎಗನೆಸ್ಟ್ Vote Chori ಕ್ಯಾಂಪೇನ್ಗೆ ಸಿಗ್ನೇಚರ್ ಕ್ಯಾಂಪೇನ್ ಮಾಡ್ಲಿಕ್ಕೋಸ್ಕರ ಸನ್ಮಾನ್ಯ ಅಧ್ಯಕ್ಷರು ಮತ್ತೆ ಸುರ್ಜೇವಾಲಾ ಅವರು ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಮತ್ತೆ ಎಲ್ಲ ಎಐಸಿಸಿ ಸೆಕ್ರೆಟರಿಗಳು ಮತ್ತೆ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಎಲ್ಲ ಸೇರಿ ಕಂಟಿನ್ಯೂಸ್ ಆಗಿ ಕರ್ನಾಟಕದಲ್ಲಿ ಮಾಡಿದಂತ ಒಂದು ಪ್ರಯೋಗ ಇವತ್ತಿನ ದಿವಸ ಕರ್ನಾಟಕದಲ್ಲಿ ನಂಬರ್ 1 ಪೊಸಿಷನ್ ಅಲ್ಲಿ ಇಡೀ ರಾಷ್ಟ್ರದಲ್ಲಿ ಕರ್ನಾಟಕ ಸಿಗ್ನೇಚರ್ ಕ್ಯಾಂಪೇನ್ ಅಲ್ಲಿ ನಿಂತಿದೆ. ಸುಮಾರು 1,12,445,000 ಇದನ್ನ ಸಿಗ್ನೇಚರ್ನ.